ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. Hridaya Samrat episode hundred and eleven. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ. ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಅಡುಗೆ ಮನೆ ಕಡೆ ಕಣ್ಣು ಹಾಯಿಸುತ್ತಲೇ ಹೇಳಿಕೊಂಡ ಕ್ಷಿತ್. ಒಳಗಿಂದ ಯಾವುದೇ ಧ್ವನಿಯೂ ಬರಲಿಲ್ಲ. ಅತ್ತ ನೋಡಿ ನೋಡಿಯೇ ಅವನಿಗೆ ತೂಕಡಿಕೆ ಶುರುವಾಗಿತ್ತು. ಕುಳಿತಲ್ಲೇ ಡೈನಿಂಗ್ ಟೇಬಲ್ಗೆ ತಲೆಯಾನಿಸಿ ಮಲಗಿಬಿಟ್ಟ. ಒಮ್ಮೊಮ್ಮೆ ಮನುಷ್ಯನಿಗೆ ಹೆಚ್ಚು ಹಸಿವಾದರೂ ನಿದ್ರೆ ಆವರಿಸುತ್ತದೆ. ಕ್ಷಿತ್ನ ಸ್ಥಿತಿಯೂ ಹಾಗೆ ಆಯಿತು. ಹತ್ತೂವರೆ ನಂತರ ಮಾಡಿದ ಅಡುಗೆಯನ್ನೆಲ್ಲ ತಂದಿಟ್ಟಿದ್ದಳು. ಹೆಚ್ಚೇನೂ ದಬ್ಬಾಕಿರಲಿಲ್ಲ. ಮೊಸರನ್ನ ಜೊತೆಗೆ ಲೆಮನ್ ರೈಸು, ಅದರೊಟ್ಟಿಗೆ ಮೊಸರಿನ ಮೆಣಸಿನಕಾಯಿ. ಇಷ್ಟನ್ನ ಅದೆಷ್ಟು ಗಂಟೆ ಮಾಡಿದಳೋ. ಒಟ್ಟಿನಲ್ಲಿ ಕ್ಷಿತ್ಗಂತೂ ಊಟ ಮಾಡಿಸದೇ ಮಲಗಿಸ್ಬಿಟ್ಟಿದ್ಲು. ಟೇಬಲ್ ಮೇಲೆ ಊಟ ಜೋಡಿಸುವ ಶಬ್ದಕ್ಕೆ ಎಚ್ಚರವಾದರೂ ಎಬ್ಬಿಸುವಳೋ ಏನೋ ಎಂದು ಸುಮ್ಮನೆ ಮಲಗುವ ನಾಟಕ ಮಾಡಿದ್ದ. ಊಟ ಎಲ್ಲ ಜೋಡಿಸಿದವಳು ತನ್ನ ಪಾಡಿಗೆ ತಾನು ಬಡಿಸಿಕೊಂಡು ಅವನನ್ನು ಎಚ್ಚರಿಸದೇ ತಿನ್ನತೊಡಗಿದ್ಲು. ಅಯ್ಯೋ ರಾಕ್ಷಸಿ, ತಿನ್ನೋದು ನೋಡು, ಒಳ್ಳೆ ಚೈನಾದವಳು ಹುಳುಗಳನ್ನು ತಿಂದ ರೇಂಜ್ನಲ್ಲಿ. ಹಿಂದಿನ ಕಾಲದ ರಾಕ್ಷಸರು ಹೀಗೆ ಅಂತೆ. ತುಂಬ ದಿನದ ನಂತರ ಆಹಾರ ಸಿಕ್ಕರೆ ಮುಖ ನೋಡದೆ ತಿಂತಾ ಇದ್ದದ್ದು. ಇನ್ನೊಂದು ಅರ್ಧ ಗಂಟೆ ಲೇಟ್ ಆಗಿದ್ರೂ ನನ್ನೇ ತ ತಿಂತಾ ಇದ್ಲು ಅನ್ಸತ್ತೆ. ಅಯ್ಯೋ ಭಗವಂತ, ಅದೆಂತೆಂಥವ್ರನ್ನ ನನಗೆ ಗಂಟು ಬೀಳಿಸ್ತೀಯೋ ಮಾರಾಯ ಎಂದು ಮೇಲೆ ನೋಡಿ ಕೈ ಮುಗಿದಿದ್ದ. ಅಯ್ಯೋ ಹೊಟ್ಟೆ ತಾಳ ಬಾರಿಸ್ತಿದೆ, ಎಬ್ಸೆ ಸುಬ್ಬಿ, ಆಮೇಲೂ ತಿನ್ನಿವಂತೆ, ಒಂದೇ ಒಂದು ತುತ್ತು ತಿಂತೀನಿ ಅಳುವವನಂತೆ ಮುಖ ಮಾಡಿಕೊಂಡು ಎರಡೂ ಕೈ ಮಧ್ಯೆ ತಲೆ ಇರಿಸಿಕೊಂಡು ಒಬ್ಬನೇ ಅಳುವುದು ಬಾಕಿ ಎಂಬಂತೆ ಮನದಲ್ಲೇ ಮಾತನಾಡಿಕೊಳ್ಳುತ್ತಿದ್ದ ಅಕ್ಷಿತ್. ಅವಳಂತೂ ಮಾಡಿರುವ ಎರಡೂ ಅಡುಗೆಯನ್ನೇ ಲೊಟಕೆ ಹೊಡೆದುಕೊಂಡು ತಿಂತಿದ್ಲು. ಅದೆಂಥ ರುಚಿ ಕಂಡಿತ್ತೋ ಆಕೆಗೆ ಅದರಲ್ಲಿ. ಒಮ್ಮೊಮ್ಮೆ ಎರಡು ತದುಕಬೇಕು ಅನ್ನುವಷ್ಟು ಕೋಪ ಬಂದಿತ್ತಾದರೂ ತೆಪ್ಪಗೆ ಹಾಗೆ ಮಲಗಿದ. ಅವಳು ತಿಂದು ಹೋದ್ಮೇಲೆ ಎದ್ದು ಪಾತ್ರೆ ತಡಕಾಡಿದವನಿಗೆ ಉಳಿಸಿದ್ದು ಮೊಸರನ್ನ ಮಾತ್ರ. ಅದನ್ನೇ ಮೃಷ್ಟಾನ್ನ ಎನ್ನುವಂತೆ ಹಸಿದ ಹೊಟ್ಟೆಗೆ ಇಳಿಸಿದ. ಮನಸಾರೆ ಅವಳನ್ನು ಬೈದುಕೊಳ್ಳುತ್ತಲೇ, ನನ್ನ ಮಗಳು ಸಕಲ ಗುಣ ಸಂಪನ್ನೆ, ಬೇಕಾದ್ದು ಅಡುಗೆ ಮಾಡುವಷ್ಟು ನಿಪುಣೆ ಎಂದು ಹೊಗಳಿದ ಮಾವನನ್ನ ಮತ್ತಷ್ಟು ಬೈದುಕೊಂಡ. ಅಂದು ಅವಳು ಊಟ ತಂದದ್ದು ಯಾರು ಮಾಡಿದ್ದು? ಇವಳಿಗೆ ನೆಟ್ಟಗೆ ಮೊಸರನ್ನಕ್ಕೆ ಉಪ್ಪು ಹಾಕಲೇ ಬಂದಿಲ್ಲ, ಇನ್ನು ಅಷ್ಟು ರುಚಿ ಅಡುಗೆ ಹೇಗೆ ಎನ್ನುವ ರಹಸ್ಯ ಭೇದಿಸಲು ಮುಂದಾದ. ಆದರೆ ಅಪ್ಪಿತಪ್ಪಿಯೂ ಅವಳ ರೂಮಿನ ಕಡೆ ತಲೆ ಹಾಕಲಿಲ್ಲ ಕ್ಷಿತ್.
ರೂಮಿಗೆ ಹೋದವನು ಬಾಗಿಲು ಭದ್ರಪಡಿಸಿಕೊಂಡ ಸಾಮ್ರಾಟ್, ಯಾರೂ ಮತ್ತೆ ರೂಮಿಗೆ ಬಂದು ತೊಂದರೆ ಕೊಡಬಾರದೆಂದು. ನತಾಲಿಯ ಕೊಟ್ಟ ಬ್ಯಾಗ್ ಹಿಡಿದು ತನ್ನ ಮತ್ತೊಂದು ರೂಮಿಗೆ ನಡೆದ. ಅಲ್ಲಿಯ ಬಾಗಿಲನ್ನು ಭದ್ರಪಡಿಸಿದ. ಇವಾಗ ಯಾರೇ ಹೊರಗಿಂದ ಎಷ್ಟು ಕೂಗಿಕೊಂಡರೂ ಅವನಿಗೆ ಕೇಳಿಸುವುದಿಲ್ಲ. ಸುಮಾರು ಎಂಟು ಒಂಬತ್ತು ವರ್ಷದ ಕೆಳಗೆ ಆಡಿಯೋ ಮಾಡಿ ಇಟ್ಟಿದ್ದ ಕ್ಯಾಸೆಟ್, ಅದರೊಟ್ಟಿಗೊಂದಷ್ಟು ಫೋಟೋಗಳು. ಅವುಗಳೆಲ್ಲ ಆ ಪಾಷಾ ಮತ್ತು ಅವನ ಲೀಡರ್ನೊಟ್ಟಿಗಿನವು. ಒಂದೆರಡು ಆ ಫೋಟೋ ಕ್ಷಮ್ನೊಟ್ಟಿಗೆ ಇರುವವು. ಅವು ಇವನೇ ನಿನ್ನ ತಂದೆ ಎಂದು ದೊಡ್ಡ ಸ್ಕೆಚ್ನಲ್ಲಿ ಮಾರ್ಕ್ ಮಾಡಿ ಇಟ್ಟಿತ್ತು. ಅದು ಆಗಲೇ ಅಳಿಸಿದಂತೆ ಕಾಣ್ತಿತ್ತು. ಪಾಷಾನ ಬಾಸ್ ಅಶ್ವಥ್ ಕುಮಾರ್. ಇವನನ್ನ ಬೇಕಾದಷ್ಟು ಸಲ ನೋಡಿದ್ದೀನಿ ನಾನು. ಇವನು ಪಾಷಾ ಬಾಸಾ ಅಥವಾ ಇವನು ಹೃದಯ ಥರ ಯಾವುದಾದ್ರೂ ವಿಷಯಕ್ಕೆ ಇವನೊಂದಿಗೆ ಸಿಕ್ಕಾಕೊಂಡಿದ್ದಾನಾ ಹೇಗೆ? ಯೋಚಿಸುತ್ತಲೇ ಇದ್ದವನು ಮುಂದಿನ ಫೋಟೋ ತಿರುಗಿಸಿದಾಗ ತಲೆ ಗಿರ್ರೆಂದಿತ್ತು. ಅಲ್ಲಿದ್ದದ್ದು ಸೌಂದರ್ಯ ಅವರ ಪತಿ. ಈ ಮಾವ ಇವರೊಂದಿಗೆ ಹೇಗೆ? ಅನುಮಾನದ ಮೊಳಕೆಯೊಂದು ಕುಡಿಯೊಡೆಯಿತು ಅವನ ತಲೆಯಲ್ಲಿ. ಈ ಹೃದಯ ಹೇಗೆ ಇನ್ನೊಂದು ಹೃದಯಾಳಿಗೆ ಪರಿಚಯ ಅನ್ನುವ ಅನುಮಾನದ ಜೊತೆಗೆ ತನ್ನ ಪ್ರೀತಿಯ ಅತ್ತೆಯ ಗಂಡನ ಮೇಲಿನ ಅನುಮಾನವೂ ಸೇರಿಕೊಂಡಿತ್ತು. ಒಟ್ಟಿನಲ್ಲಿ ಇದರಿಂದ ಸಾಮ್ರಾಟ್ ತಲೆ ಚಟ್ನಿ ಆಗುವುದೋ ಅಥವಾ ಪಲಾವ್ ಆಗುವುದೋ ಗೊತ್ತಿಲ್ಲ. ಸಾಮ್ರಾಟ್ ಮತ್ತು ಅದಮ್ಯ ಬಂದ ಕೆಲವು ನಿಮಿಷಗಳ ನಂತರ ಬರುವವರಿದ್ದರು ಹೃದಯ ಮತ್ತೆ ಮಕ್ಕಳು. ಬಂದಿಳಿದ್ರು ಹೃದಯ ಮತ್ತೆ ಮಕ್ಕಳು. ಅಷ್ಟೊತ್ತಿಗಾಕಲ್ ಆಗಲೇ ವಿಷಯ ತಿಳಿದು ಮನೆಯಲ್ಲಿ ಅಡುಗೆಯಲ್ಲಿ ಬದಲಾವಣೆ ತರಲಾಗಿತ್ತು ಲಯ. ಆ ಮನೆಯ ಕಿರಿಯವಳಾದರೂ ಎಲ್ಲರ ಮನಸ್ಥಿತಿ ಅರಿತು ತನ್ನ ಕರ್ತವ್ಯ ನಿಭಾಯಿಸುವಲ್ಲಿ ಪಕ್ಕಾ ಸಾಮ್ರಾಟ್ ಮನೆತನದ ಸೊಸೆಯಾಗಿ ಗೆದ್ದಿದ್ದಳು. ಅತ್ತೆಯರ ದುಡುಕು ಸ್ವಭಾವದೊಂದಿಗೆ ಸೌಂದರ್ಯರ ತಾಳ್ಮೆಯನ್ನು ಮೈಗೂಡಿಸಿಕೊಂಡು ಮನೆಯ ಜವಾಬ್ದಾರಿ ನಿಭಾಯಿಸುತ್ತಿದ್ದ ಅವಳ ಪರಿ ಹಿರಿಯರಿಗೆ ಅಚ್ಚರಿ ಮೂಡಿಸಿತ್ತು. ತುಂಡು ತುಂಡು ಬಟ್ಟೆ ಹಾಕಿಕೊಂಡು ಓದಿಕೊಂಡು ಯಾವುದೋ ಮೂಲೆಯಲ್ಲಿ ಏನೂ ಕೆಲಸ ಗೊತ್ತಿಲ್ಲದೆ ಇದ್ದವಳು ಇಂದು ಎಲ್ಲರ ಇಷ್ಟ ಕಷ್ಟ ಅರಿತು ನಡೆಯುತ್ತಿದ್ದಾಳೆ ಎಂದರೆ ಅಚ್ಚರಿಯೇ ಸರಿ. ಯಾವುದೇ ವ್ಯಕ್ತಿಯಾಗಲಿ ಅಷ್ಟೇ, ಜಗದಲ್ಲಿ ತಮ್ಮನ್ನು ತಾವು ಗುರುತಿಸಿಕೊಳ್ಳಲು ಒಮ್ಮೊಮ್ಮೆ ಅಷ್ಟೇ ಅವಕಾಶ ದೊರೆಯುತ್ತದೆ. ಅದನ್ನು ಸಂಪೂರ್ಣವಾಗಿ ಒಳ್ಳೆಯ ಕಾರ್ಯಕ್ಕೆ ಬಳಸಿಕೊಂಡು ತಮ್ಮಲ್ಲಿನ ತಪ್ಪು ಅರಿತುಕೊಂಡು ಬಾಳ್ವೆ ನಡೆಸಬೇಕು. ಅದೇ ಜೀವನದ ಬದಲಾವಣೆಗೆ ಕಾರಣ. ಇದರಲ್ಲಿ ಲಯ ತುಂಬ ಮುಂದೆ ಹೋಗ್ಬಿಟ್ಟಿದ್ಲು. ಸುಗುಣರವರು ಸೊಸೆಯ ಆಗಮನದ ನಿರೀಕ್ಷೆಯಲ್ಲಿದ್ದರೆ ಮೋಹನ್ ಮೊಮ್ಮಗಳ ಆಟದಲ್ಲಿ ಭಾಗಿಯಾಗಿದ್ರು. ಅರೆರೇ, ಏನು ನಮ್ಮ ಅದ್ವಿಪುಟ್ಟಿ ಬಂದಿದ್ದಾಳೆ, ಒಳಬರುತ್ತಲೇ ಹೇಳಿದ್ದ ಆದಿ. ಹಾಯ್ ಚಿಕ್ಕ, ಅವನ ಮೇಲೆ ಜಿಗಿಯುತ್ತಲೇ ಹೇಳಿದ್ದು. ನೋಡು ಚಿಕ್ಕ, ಚಿಕ್ಕಿನ ಶಟಲ್ ಆಡೋಣ ಬನ್ನಿ ಅಂದರೆ ಬರ್ತಾನೇ ಇಲ್ಲ, ನೀನಾದ್ರೂ ಬಾ ಚಿಕ್ಕು.
ಯಾಕೆ ಲಯ, ಹೋಗೋದಲ್ವಾ? ಸುಮ್ಮನೆ ಯಾಕೆ ನನ್ನ ಮಗಳನ್ನ ನಿರಾಸೆ ಮಾಡೋದು? ಆದಿಯ ಮಾತಿಗೆ, ಆದಿ ಕತ್ತಲಾಗಿದೆ ಹೊರಗಡೆ, ಹುಲ್ಲಿನಲ್ಲಿ ಎಲ್ಲಾದರೂ ಹುಳುಗಳು ಇದ್ರೆ ಮಕ್ಕಳು ಅವ್ರಿಗಂತೂ ತಿಳಿಯೋಲ್ಲ, ನಿಂಗೂ ಗೊತ್ತಾಗೋಲ್ವಾ? ಲಯ ಗಂಡನಿಗೆ ಕ್ಲಾಸ್ ಶುರು ಮಾಡಿದ್ರೆ ಅದ್ವಿ ಅವರ ಚಿಕ್ಕಪ್ಪನ ಕಿವಿ ಬಳಿ ಬಾಗಿದವಳು, ಚಿಕ್ಕ, ಈ ಚಿಕ್ಕಿಯೂ ಅಮ್ಮನಂತೆ ಸುಮ್ಮನೆ ಪಪ್ಪನ ಯಾವಾಗಲೂ ಬೈತಾನೇ ಇರ್ತಾರೆ, ಚಿಕ್ಕಿ ಕೂಡ ನಿಮ್ಮನ್ನ ಬೈತಾರೆ, ಇವ್ರಿಗೆ ಬುದ್ಧಿನೇ ಇಲ್ಲ ಚಿಕ್ಕ, ಛೇ ಎಂದು ಹಣೆಗೆ ಹೊಡೆದುಕೊಂಡು, ಚಿಕ್ಕ ಈ ಚಿಕ್ಕಿಗೆ ಏನಾದರೂ ಕೆಲಸ ಹೇಳಿ, ಆಗ ನಾವು ಆಟ ಆಡಬಹುದು, ಇಲ್ಲಾಂದರೆ ಹೀಗೆ ನಿಮಗೆ ಬೈತಾನೆ ಇರ್ತಾರೆ. ಹ್ಞೂ ಏನೇ ಅದ್ವಿ, ಯಾವಾಗಲೂ ಕಿವಿಯಲ್ಲಿ ಗುಸುಗುಸು ಅಂತಾನೆ ಇರ್ತೀಯಲ್ಲ, ಜೋರಾಗಿ ಹೇಳು, ನಾವು ಕೇಳ್ತೀವಿ. ಒಳಗೆ ಬಂದ ಅನು ಮಾತಿಗೆ ಎಲ್ಲರ ಗಮನ ಅತ್ತ ಹೋಯಿತು. ಹೃದಯಾಳನ್ನ ಅನುವನ್ನ ಮನೆಯವರೆಲ್ಲ ಮುತ್ತಿಕೊಂಡರೆ ಅವರ ಚಿಕ್ಕಪ್ಪನ ಹೆಗಲಿನಿಂದ ಇಳಿಯಲೇ ಇಲ್ಲ ಅದಮ್ಯ. ಲಹರಿಯಂತೂ ಆದಿಯಿಂದ ದೂರವೇ, ಅವನನ್ನ ಕಂಡರೆ ಭಯವೇ ಹೆಚ್ಚು. ಅವನೊಬ್ಬನಿಗೆ ಅಲ್ವೇ ಅವಳು ಹೆದರೋದು. ಬಾಲ ಬಿಚ್ಚುವುದೇನಿದ್ರೂ ಸಾಮ್ರಾಟಿದ್ದಾಗ ಮಾತ್ರ. ಹೃದಯಾಳನ್ನ ಬಿಟ್ಟು ಕದಲಲಿಲ್ಲ ಅವಳು. ಅತ್ತಿಗೆ ಹೇಗಿದ್ದೀರಿ? ನಾನು ಬರೋಣ ಅಂತಿದ್ದೆ, ಆದರೆ ಸಮಯ ಸಿಗಲಿಲ್ಲ. ಆದಿಯ ಮಾತಿಗೆ, ಹ್ಞೂ ಚೆನ್ನಾಗಿದ್ದೀನಿ, ನೀನು ಬಿಡಪ್ಪ ಬ್ಯುಸಿ ಮನುಷ್ಯ. ಲಯ, ನಿನ್ನ ಗಂಡ ಸರಿಯಾಗಿ ಮನೆಗೆ ಬರೋಲ್ಲ ಅಂತಾಯ್ತು ಅಲ್ವಾ? ಅವಳ ಕಡೆ ತಿರುಗಿ ಹೇಳಿದ್ಲು. ಹಾಗೇನಿಲ್ಲ ಅಕ್ಕ, ಹೇಗಿದ್ದೀರಾ ಇವಾಗ ಎಂದಳು ಲಯ. ಅವಳಿಗೊಂದು ನಗು ಸೂಸಿ ಅತ್ತೆ ಮಾವನವರನ್ನ ಮಾತನಾಡಿಸಿ ಸೌಂದರ್ಯರವರ ಬಳಿಗೆ ನಡೆದು ಆಶೀರ್ವಾದ ಪಡೆದು ಅವರ ಪಕ್ಕದಲ್ಲೇ ಕುಳಿತಳು ಹೃದಯ. ಅಮ್ಮ ಮನೆ ಕಡೆ ಬರಲೇ ಇಲ್ವಲ್ಲ, ಅತ್ತೆ ಜೊತೆಗೆ ಬರೋದಲ್ವಾ ಎಂದಳು ಹೃದಯ. ಇಲ್ಲ ಹೃದಯ, ಸ್ವಲ್ಪ ಮಂಡಿ ನೋವು ಹೆಚ್ಚಾಗಿತ್ತು, ಹಾಗಾಗಿ ಬರಲು ಸಾಧ್ಯವೇ ಆಗಲಿಲ್ಲ. ಅನು ಆಗಲೇ ಮೋಹನ್ರ ಜೊತೆಗೆ ಸೇರ್ಕೊಂಡಿದ್ದ. ಎಲ್ಲಿ ಪಂಚಮಿ, ಅತ್ತೆ ಮತ್ತೆ ಆಕಾಶ್ ಮಾವ ಕಾಣ್ತಾ ಇಲ್ಲ? ಅನುನೇ ಕೇಳಿದ್ದ. ಇವಾಗ ತಾನೇ ಆಚೆ ಹೋದದ್ದು, ಇನ್ನೇನು ಬರ್ತಾರೆ. ಲಹರಿ ಪುಟ್ಟ, ನೀನು ಅನು ಅದ್ವಿ ರೂಮ್ನಲ್ಲಿ ಆಟ ಆಡ್ಕೊಳ್ಳಿ ಆಯ್ತಾ? ಸುಗುಣ ಹೇಳಿದ್ರೆ ಸುತಾರಾಮ್ ಒಪ್ಲಿಲ್ಲ ಅದ್ವಿ. ಬೇಡ ಬೇಡ, ನಾನು ಚಿಕ್ಕನ ಜೊತೆಗೆ ಇರ್ತೀನಿ, ನೀವಿಬ್ರು ಆಟ ಆಡ್ಕೊಳ್ಳಿ, ಪಪ್ಪ ಡಿಸ್ಟರ್ಬ್ ಮಾಡಬಾರ್ದು ಅಂತ ಹೇಳಿದ್ದಾರೆ. ಸೊ ಚಿಕ್ಕ, ನಾನು, ನೀನು ಆಟ ಆಡೋಣವಾ? ಆಯಿತು, ನಮ್ಮ ಜೊತೆಗೆ ಅವರಿಬ್ರು ಬರಲಿ. ಬಾ ಅನು, ಲಹರಿ ಬಾ. ಆದಿ ಕರೆದರೆ ಬೆರಳು ಬಾಯಲ್ಲಿ ಇಟ್ಟುಕೊಂಡು ಹೆದರಿಕೆಯ ನೋಟದಲ್ಲೇ ನೋಡ್ತಿದ್ಲು ಲಹರಿ. ಯಾಕೋ ಆದಿ ಅಷ್ಟೊಂದು ಭಯ ಇಟ್ಟಿದ್ಯಾ ಅವಳಿಗೆ? ನಿನ್ನ ಬಳಿ ಬರೋಕ್ಕೂ ಹೆದರ್ತಾ ಇದ್ದಾಳೆ. ಹೃದಯ ಹೇಳಿದ್ರೆ, ಅವಳು ಯಾರಿಗೂ ಹೆದರಲ್ಲ ಅತ್ಗೆ, ಅವನೊಬ್ಬನಿಗೆ ಮಾತ್ರ, ಒಳ ಬರುತ್ತಲೇ ಹೇಳಿದ್ಲು ಪಂಚಮಿ.
ಏನು ಪಂಚಮಿ, ಇಷ್ಟೊಂದು ಬ್ಯುಸಿ ಆಗಿಬಿಟ್ಟಿದ್ಯಾ ಎಂದಳು ಹೃದಯ. ಇಲ್ಲ ಅತ್ಗೆ, ಹಾಗೇನಿಲ್ಲ, ಸ್ವಲ್ಪ ಆಕಾಶ್ಗೆ ಹುಷಾರಿರಲಿಲ್ಲ, ಅದಕ್ಕಾಗಿ ಹಾಸ್ಪಿಟಲ್ಗೆ ಹೋಗಿದ್ವಿ ಅಷ್ಟೇ. ಏನು ಹುಷಾರಿಲ್ಲ ಅಣ್ಣ? ನೇರವಾಗಿ ಆಕಾಶ್ನನ್ನೇ ಕೇಳಿದ್ಲು ಹೃದಯ. ಇದೊಂಥರ ಹುಷಾರಿಲ್ಲ ಬಿಡಿ, ನಿಮಗೆ ಗೊತ್ತಾಗಲ್ಲ ಮನದಲ್ಲಿ ಹೇಳಿಕೊಂಡಳು ಪಂಚಮಿ. ಸ್ವಲ್ಪ ಜ್ವರ ಅಷ್ಟೇ ಹೃದಯ, ನೀನು ಹೇಗಿದ್ದೀಯಾ? ಆಕಾಶ್ ಸುಸ್ತಿನಿಂದಲೇ ಮಾತು ಶುರು ಮಾಡಿದ್ದ. ಅವನ ಸಪ್ಪೆಯ ಮುಖ ನೋಡಿ ಯಾರಿಗೂ ಹೆಚ್ಚು ಮಾತನಾಡಿಸುವ ಮನಸ್ಸಾಗಲಿಲ್ಲ. ಹೋಗಿ ರೆಸ್ಟ್ ಮಾಡಲು ತಿಳಿಸಿದ್ರು. ಬೇಸರದಲ್ಲೇ ಮಕ್ಕಳೊಂದಿಗೆ ರೂಮು ಸೇರಿದ ಆದಿ. ಮೊದಲು ಮನದಲ್ಲಿ ಕೊರಗೋದನ್ನ ಬಿಡು, ಏನು ಪ್ರಪಂಚ ಮುಳುಗಿಲ್ಲ, ಸರಿಯಾಗಿ ಊಟ ತಿಂದು ರೆಸ್ಟ್ ಮಾಡು. ನಾಳೆ ನಿನ್ನಪ್ಪ ಅಮ್ಮ ಬರ್ತಾರೆ, ನಿನ್ನ ಈ ಅವತಾರದಲ್ಲಿ ನೋಡಿ ಅವ್ರಿಗೂ ಬೇಸರ. ಅಳಿಯನನ್ನ ರೂಮಿನಲ್ಲಿ ನಿಧಾನವಾಗಿ ಗದರಿದ್ರು ಮೋಹನ್. ಹಾಗೇನಿಲ್ಲ ಮಾವ ಎಂದ. ಏನು ಹಾಗೇನಿಲ್ಲ, ನನಗೇನು ಅರ್ಥವಾಗುತ್ತೆ, ಅವನಿಗಂತೂ ಮನಸ್ಸು ಕಲ್ಲಾಗ್ಬಿಟ್ಟಿದೆ, ನಿನಗೆ ಧೈರ್ಯವಿಲ್ಲ ಅವನೊಂದಿಗೆ ಮಾತನಾಡಲು. ಸುಮ್ಮನೆ ಹೆಚ್ಚು ಮನಸ್ಸಿನಲ್ಲಿ ಯೋಚಿಸಿ ಸಾಯ್ಬೇಡ, ಚೆನ್ನಾಗಿ ತಿನ್ನು. ಅವನು ಮಾತನಾಡದೇ ಇದ್ರೆ ಹಾಗೇ ಇರಲಿ. ಪಂಚಮಿ ಹೋಗು, ಗಂಜಿ ತಗೊಂಡ್ಬಾ. ಕುಡಿಲಿಲ್ಲ ಅಂದರೆ ಮೂಗಿಡ್ದು ಗೊತ್ತಲ್ಲ, ನಮ್ಮ ಹಸುಗಳಿಗೆ ಹೇಗೆ ಕುಡಿಸ್ತೀವೋ ಔಷಧಿ ಹಾಗೆ ಕುಡ್ಸೋಣ, ಬೆಳಗ್ಗೆ ಹೊತ್ತಿಗೆ ಎಲ್ಲ ಸರಿ ಹೋಗುತ್ತೆ ಎಂದರು ಮೋಹನ್. ಮಾವ ಪ್ಲೀಸ್, ನಾನು ಬರ್ತಾ ಬ್ರೆಡ್ ತಿನ್ಕೊಂಡೇ ಬಂದೆ, ಇನ್ನು ನನಗೆ ಏನೂ ತಿನ್ನೋ ಮನಸ್ಸಿಲ್ಲ, ಪ್ಲೀಸ್ ಬಲವಂತ ಪಡಿಸಬೇಡಿ ಹೇಳಿ ಹಾಗೆ ದಿಂಬಿಗೆ ಹೊರಗಿದ. ಆದಿಯ ರೂಮಿಂದ ಬಂದ ಲಹರಿ ಅಪ್ಪನ ಸ್ಥಿತಿಗೆ ಹೇಗೆ ಪ್ರತಿಕ್ರಿಯೆ ನೀಡಬೇಕೋ ತಿಳಿಲಿಲ್ಲ. ಬದಲಾಗಿ ತಾತ ಬೈಯುವುದು ಮಾತ್ರ ಕೇಳಿಸಿತ್ತು. ಹೋಗಿ ದಡದಡ ಮಾವನ ರೂಮಿನ ಬಾಗಿಲು ಬಡಿದ್ಲು. ಅತ್ತಲಿಂದ ಯಾವುದೇ ಉತ್ತರವಿಲ್ಲ. ಅಲ್ಲಿಗೆ ಬಂದ ಅದ್ವಿ, ಹೇ ಲಹರಿ, ಪಪ್ಪ ಡಿಸ್ಟರ್ಬ್ ಮಾಡಬಾರ್ದು ಅಂತ ಹೇಳಿದ್ದಾರೆ, ಸುಮ್ಮನೆ ಯಾಕೆ ಬಾಗಿಲು ಬಡಿಯೋದು ಎಂದಳು. ಏನೂ ಹೇಳದೆ ತಲೆ ಕೆಳಗಾಕಿ ಕೆಳಗೆ ನಡೆದ್ಲು. ಮಾತನಾಡದೆ ಸಪ್ಪಗೆ ಹೋದವಳನ್ನು ನೋಡಿ ಮತ್ತೆ ಅವಳೇ ಮಾತನಾಡಿಸಿದ್ಲು. ಯಾಕೆ? ಈ ಬಾರಿ ಧ್ವನಿ ತಗ್ಗಿತ್ತು ಅದಮ್ಯದು. ಏನೂ ಇಲ್ಲ, ಪಪ್ಪ ಊಟ ತಿಂತಾ ಇಲ್ಲ, ಮಾಮ ಬಂದ್ರೇನೆ ಪಪ್ಪ ತಿನ್ನೋದು ಅಳುಮುಖ ಮಾಡಿದ್ಲು ಲಹರಿ. ಆ ಪುಟ್ಟ ಕಂದನಿಗೂ ಅರ್ಥವಾಗಿತ್ತು ಅವರ ಸ್ನೇಹದ ಆಳ. ಮತ್ತೇನೂ ಹೇಳಲಿಲ್ಲ ಅದಮ್ಯ. ಸುಮ್ಮನೆ ಗದ್ದದ ಮೇಲೆ ಕೈಯಿಟ್ಟುಕೊಂಡು ಲಹರಿ ಕುಳಿತರೆ ಅವಳನ್ನೇ ಅನುಸರಿಸಿ ಅನುವು ಕುಳಿತ. ಜೊತೆಗೆ ಅದಮ್ಯ ಕೂಡ. ದೊಡ್ಡವರೆಲ್ಲ ಮಾತಿನಲ್ಲಿ ಮುಳುಗೆದ್ದಿದ್ರು. ರಾಮ್ ಮಾವ ಮನೆಯಲ್ಲಿ ಕಾಣಲಿಲ್ಲ, ಎಲ್ಲೋಗಿದ್ದಾರೆ? ರೂಮಿನಲ್ಲಿ ಕುಳಿತ ಸಾಮ್ರಾಟ್ ಯೋಚಿಸ್ತಿದ್ದ. ಅವ್ರಿಗೆ ಎಷ್ಟು ಬಾರಿ ಕರೆ ಮಾಡಿದ್ರೂ ರಿಸೀವ್ ಮಾಡ್ತಿಲ್ಲ. ಅವನಿಗಂತೂ ಅರ್ಥವಾಗದ ಒಗಟಾಗಿತ್ತು ಎಲ್ಲ. ಫೋಟೋಗಳನ್ನು ನೋಡಿಯೇ ತಲೆ ಕೆಟ್ಟಿತು. ಇನ್ನು ಆ ಆಡಿಯೋ ಕೇಳುವ ಮೂಡ್ ಕೂಡ ಇಲ್ಲದಂತಾಯಿತು ಅವನಿಗೆ. ಮತ್ತೆ ಮತ್ತೆ ಕರೆ ಮಾಡಿದಾಗ ಈ ಬಾರಿ ಸ್ವಿಚ್ ಆಫ್ ಆಗಿತ್ತು. ಎಲ್ಲರಿಗೂ ಧನ್ಯವಾದಗಳು. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ನಾನು ಎದುರು ನೋಡ್ತಾ ಇರ್ತೀನಿ ನೀವು ಹೇಗೆಲ್ಲ ಕಮೆಂಟ್ ಮಾಡ್ತೀರಾ ಅಂತ. Thank you.